ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ಮನುಷ್ಯ ಹೇಗಾಗ್ತಿದ್ದಾನೆ ಅಂದ್ರೆ ತಾನು ಆಸೆ ಪಟ್ಟಿದ್ದೆಲ್ಲವೂ ಕೂಡ ಬೇಕು ಎನ್ನುವಂತ ಮನಸ್ಥಿತಿ. ಇನ್ನೊಬ್ಬರ ಭಾವನೆಗೆ ಬೆಲೆ ಕೊಡೋದಿಕ್ಕೆ ಹೋಗೋದಿಲ್ಲ. ತಾನು ಆಸೆ ಪಟ್ಟಿದ್ದು ಸಿಕ್ಕಿಲ್ಲ ಅಂದಾಗ ಆತ ರಾಕ್ಷಸನಾಗಿ ಪರಿವರ್ತನೆ ಆಗ್ತಾನೆ. ಏನು ಬೇಕಾದರೂ ಮಾಡೋದಕ್ಕೆ ಆತ ರೆಡಿ ಇರ್ತಾನೆ. ಒಂದು ಉದಾಹರಣೆ ಕೊಡೋದಾದ್ರೆ, ಯಾರೋ ಒಬ್ಬ ಹುಡುಗ ಹುಡುಗಿಯನ್ನ ಇಷ್ಟಪಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ. ಆ ಹುಡುಗಿಗೆ ಇಷ್ಟನೋ, ಆಕೆ ಪ್ರೀತಿಸ್ತಿದ್ದಾಳೋ, ಆಕೆಗೆ ಇನ್ನೊಂದು ಭಾವನೆ ಇದೆಯೋ, ಅದು ಯಾವುದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡೋದಿಲ್ಲ. ಆಕೆ ಅಪ್ಪಿ ತಪ್ಪಿ ಸಿಕ್ಕಿಲ್ಲ ಅಂದಾಗ ಈ ಹುಡುಗ ರಾಕ್ಷಸನಾಗಿ ಪರಿವರ್ತನೆ ಆಗ್ತಾನೆ. ಆಕೆ ಸಿಕ್ಕಿಲ್ಲ ಅಂದಾಗ ಆಸಿಡ್ ಎರಚೋದು, ಆಕೆಗೆ ಚಾಕುವಿನಿಂದ ಇರಿಯೋದು, ಅಥವಾ ಆಕೆಯ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗೋದು, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಯಾಕೆ ಈ ಪೀಠಿಕೆಯನ್ನು ಹಾಕ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಡೀ ದೇಶವೇ ಬೆಚ್ಚಿ ಬೀಳುವಂತ ಘಟನೆ ಒಂದು ನಡೆದಿದೆ. ಇಡೀ ದೇಶಾದ್ಯಂತ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತಂಕಕ್ಕೊಳಗಾಗಿದ್ದಾರೆ. ಮನುಷ್ಯ ಯಾವ ಕಡೆಗೆ ಹೋಗ್ತಿದ್ದಾನೆ, ಈ ಸಮಾಜ ಯಾವ ಕಡೆಗೆ ಸಾಗ್ತಿದೆ ಅಂತ. ಅಂದ್ರೆ ಆ ಘಟನೆಯ ಆ ಭೀಕರತೆ ಆ ರೀತಿಯಾಗಿದೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋದು ಕೂಡ ಬಹಳನೇ ಕಷ್ಟ. ಬಂಧುಗಳು, ಏನಾಗಿದೆ ಅಂದ್ರೆ, ಇಬ್ರು ಗೆಳತಿಯರಿರ್ತಾರೆ ಇಲ್ಲಿ, ನಂದಿನಿ ಮತ್ತೆ ಪಾಂಡಿ ಮಹೇಶ್ವರಿ ಅಂತ. ನಂದಿನಿ ಮೇಲೆ ಎಷ್ಟರ ಮಟ್ಟಿಗೆ ಪಾಂಡಿ ಮಹೇಶ್ವರಿಗೆ ಸ್ನೇಹ ಅಂದ್ರೆ ಆ ಸ್ನೇಹಕ್ಕೂ ಮೀರಿದಂತ ಭಾವನೆ. ಪಾಂಡಿ ಮಹೇಶ್ವರಿ ಒಮ್ಮೆ ನಿರ್ಧಾರ ಮಾಡ್ತಾಳೆ, ಯಾವುದೇ ಕಾರಣಕ್ಕೂ ನಂದಿನಿಯನ್ನ ಯಾರಿಗೂ ಬಿಟ್ಕೊಡ್ಬಾರ್ದು, ನಾನೇ ಮದುವೆ ಆಗ್ಬೇಕು ಅಂತ. ಆಗ ಪಾಂಡಿ ಮಹೇಶ್ವರಿಗೆ, ನಾನು ಹುಡುಗಿ ಇದ್ದೀನಲ್ಲ, ಮದುವೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಹುಡುಗ ಆಗಿ ಬದಲಾಗಬೇಕು ಅಂತ ಹುಡುಗನಾಗಿಯೂ ಕೂಡ ಪಾಂಡಿ ಮಹೇಶ್ವರಿ ಬದಲಾಗ್ತಾಳೆ. ಅವಳಲ್ಲ ಅವನು ಆಗಿ ಪಾಂಡಿ ಮಹೇಶ್ವರಿ ಬದಲಾಗಿ ಬಿಡ್ತಾಳೆ. ಆದ್ರೆ ನಂದಿನಿಗೆ ಪಾಂಡಿ ಮಹೇಶ್ವರಿ ಬಗ್ಗೆ ಅದು ಯಾವ ಭಾವನೆಯೂ ಕೂಡ ಇರೋದಿಲ್ಲ. ಯಾಕಂದ್ರೆ ನಂದಿನಿ ಚಿಕ್ಕನಿಂದ ಅಂದ್ಕೊಂಡಿದ್ದು ಅವಳು ಹುಡುಗಿ, ನಾನು ಹುಡುಗಿ, ನಮ್ಮಿಬ್ಬರ ನಡುವೆ ಸಾಮಾನ್ಯವಾದಂಥ ಸ್ನೇಹ ಇದೆ, ಅದಕ್ಕೂ ಮೀರಿದಂಥ ಭಾವನೆ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಪಾಂಡಿ ಮಹೇಶ್ವರಿ ಲಿಂಗವನ್ನ ಬದಲಿಸಿಕೊಂಡ್ರೂ ಕೂಡ ನಂದಿನಿಗೆ ಪಾಂಡಿ ಮಹೇಶ್ವರಿ ಒಳಗಡೆ ಇರುವಂಥ ಭಾವನೆ ಅರ್ಥ ಆಗ್ಲೇ ಇಲ್ಲ. ಕೊನೆಗೆ ನಂದಿನಿ ತನ್ನ ಪಾಡಿಗೆ ತಾನು ಬೇರೆ ಸ್ನೇಹಿತರ ಜೊತೆಗೆ ಓಡಾಡ್ಕೊಂಡು ಆರಾಮಾಗಿರ್ತಾ ಇದ್ಲು. ಇದರಿಂದ ರೊಚ್ಚಿಗೆದ್ದಂಥ ಪಾಂಡಿ ಮಹೇಶ್ವರಿ, ಅಂದ್ರೆ ವೆಟ್ರಿ ಮಾರನ್ನಾಗಿ ಬದಲಾಗಿದ್ದಂಥ ಪಾಂಡಿ ಮಹೇಶ್ವರಿ ನಂದಿನಿಯನ್ನ ಜೀವಂತವಾಗಿ ಸುಟ್ಟು ಹಾಕಿಬಿಟ್ಟಿದ್ದಾಳೆ. ಈ ಘಟನೆಯನ್ನ ನೋಡ್ತಾ ಇದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದು ಬಹಳನೇ ಕಷ್ಟ. ಏನು ಎನ್ನುವಂಥ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ಇದರಿಂದ ಪಾಠ ಕಲಿಯೋದು ಸಾಕಷ್ಟಿದೆ. ಸಮಾಜ ಬದಲಾಗಬೇಕು ಅನ್ಸುತ್ತೆ ಇಂಥ ಘಟನೆ ಎಲ್ಲವನ್ನು ಕೂಡ ನೋಡಿದಾಗ. ತಾನು ಆಸೆ ಪಟ್ಟಿದ್ದು ಬೇಕೇ ಬೇಕು, ಇನ್ನೊಬ್ಬರ ಭಾವನೆ ಏನಿದೆ, ಇನ್ನೊಬ್ಬರ ಆಸಕ್ತಿ ಏನು, ಅದು ಯಾವುದ್ರ ಬಗ್ಗೆಯೂ ಕೂಡ ಒಂದಷ್ಟು ಮಂದಿ ಯೋಚನೆ ಮಾಡೋದಕ್ಕೆ ಹೋಗೋದೇ ಇಲ್ಲ. ಅಂದ್ರೆ ಈ ವೆಟ್ರಿಮಾರನ್ ಅಲಿಯಾಸ್ ಪಾಂಡಿ ಮಹೇಶ್ವರಿ ಅಂತವರು ನಮ್ಮ ಸಮಾಜದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಘಟನೆಯನ್ನ ನೋಡ್ತಾ ಹೋಗೋಣ ಬಂಧುಗಳೇ. ಆಕೆಯ ಹೆಸರು ನಂದಿನಿ, 24 ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್, ಮೂಲತಃ ತಮಿಳುನಾಡಿನ ಮಧುರೈನವರು. ಇನ್ನೊಬ್ಬಳ ಹೆಸರು ಪಾಂಡಿ ಮಹೇಶ್ವರಿ ಅಲಿಯಾಸ್ ವೆಟ್ರಿಮಾರನ್. ಅಂದ್ರೆ ಮುಂಚೆ ಪಾಂಡಿ ಮಹೇಶ್ವರಿ, ಈಗ ವೆಟ್ರಿಮಾರನ್ ಆಗಿ ಬದಲಾಗಿ ಬಿಟ್ಟಿದ್ಲು.
ಆಕೆಯು ಕೂಡ ಮೂಲತಃ ತಮಿಳುನಾಡಿನವಳೆ, ಆದರೆ ಬೆಂಗಳೂರಿಗೂ ಕೂಡ ಲಿಂಕ್ ಇದೆ. ಕಾರಣ ಬೆಂಗಳೂರಿನಲ್ಲಿ ಒಂದಷ್ಟು ವರ್ಷಗಳ ಕಾಲ ಕೆಲಸವನ್ನ ಮಾಡಿದ್ಲು. ನಾನು ಆಕೆ ಅಂತ ಬಳಸಬೇಕು ಅಥವಾ ಆತ ಅಂತ ಬಳಸಬೇಕು ಅಂತ ಗೊತ್ತಾಗ್ತಿಲ್ಲ, ಹೀಗಾಗಿ ಕೊನೆಯವರೆಗೂ ಕೂಡ ಆತ ಅಂತಾನೆ ಹೇಳ್ತಾ ಹೋಗ್ತೀನಿ. ಕಾರಣ ಆಕೆ ಈಗಾಗಲೇ ಹುಡುಗನಾಗಿ ಬದಲಾಗಿ ಆಗಿ ಹೋಗಿತ್ತು. ಓಕೆ, ಇವರಿಬ್ಬರು ಕೂಡ ಬಾಲ್ಯದಿಂದಲೂ ಕೂಡ ಸ್ನೇಹಿತರು, ಒಂದನೇ ಕ್ಲಾಸಿಂದಲೂ ಕೂಡ ಒಟ್ಟಿಗೆ ಓದಿದಂಥವ್ರು. ಈ ಸ್ಕೂಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲೇ ನಂದಿನಿ ಮತ್ತೆ ಪಾಂಡಿ ಮಹೇಶ್ವರಿ ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಥವಾ ಅತ್ಯಂತ ಆತ್ಮೀಯ ಗೆಳತಿಯರು ಇಬ್ಬರು ಕೂಡ. ಈ ನಂದಿನಿಗೆ ಈ ಗೆಳತಿಯರ ಮೇಲೆ ಯಾವ ರೀತಿಯಾದಂಥ ಭಾವನೆ ಇರುತ್ತೆ ಅಷ್ಟೇ ಭಾವನೆ ಇತ್ತು, ಅಂದ್ರೆ ಸ್ನೇಹದ ಭಾವನೆ. ಆದರೆ ಆ ಕಡೆಯಿಂದ ಪಾಂಡಿ ಮಹೇಶ್ವರಿಗೆ ನಂದಿನಿ ಮೇಲೆ ಆ ಸ್ನೇಹವನ್ನು ಮೀರಿದಂತಹ ಭಾವನೆ, ಅದಕ್ಕೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಅಂಥದ್ದೊಂದು ಭಾವನೆ ಪಾಂಡಿ ಮಹೇಶ್ವರಿಗೆ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಆರಾಮಾಗಿ ಇಬ್ಬರು ಸ್ಕೂಲಿಗೆ ಒಟ್ಟಿಗೆ ಹೋಗ್ತಾ ಇದ್ರು, ಒಟ್ಟಿಗೆ ಬರ್ತಾ ಇದ್ರು. ಬಹುತೇಕ ಸಂದರ್ಭದಲ್ಲಿ ಇಬ್ಬರು ಕೂಡ ಒಟ್ಟಿಗೆ ಸಮಯವನ್ನ ಕಳೀತಾ ಇದ್ರು. ನಂದಿನಿ ಕೂಡ ಒಂದೊಂದೇ ಹಂತವನ್ನ ಮೇಲೇರ್ತಾ ಇದ್ಲು, ಅಂದ್ರೆ ಒಂದೊಂದೇ ಕ್ಲಾಸ್ ಮುಗಿಸ್ಕೊಂಡು ಮುಂದಿನ ಹಂತಕ್ಕೆ ಹೋಗ್ತಾ ಇದ್ಲು. ಈ ಕಡೆ ಪಾಂಡಿ ಮಹೇಶ್ವರಿ ಕೂಡ ಅದೇ ರೀತಿಯಾಗಿ ಮುಂದೆ ಹೋಗ್ತಾ ಇದ್ಲು. ಹೀಗಿರುವಂಥ ಸಂದರ್ಭದಲ್ಲಿ ಪಾಂಡಿ ಮಹೇಶ್ವರಿಗೆ ಒಮ್ಮೆ ಅನ್ಸತ್ತೆ, ಈ ನಂದಿನಿನ ನಾನು ಯಾರಿಗೂ ಕೂಡ ಬಿಟ್ಕೊಡ್ಬಾರ್ದು ಅಂತ. ಸ್ಕೂಲ್ನಲ್ಲೂ ಅಷ್ಟೇ ಅಂತೆ, ನಂದಿನಿ ಜೊತೆಗೆ ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಯಾರೇ ಮಾತಾಡಿದ್ರು ಕೂಡ ಪಾಂಡಿ ಮಹೇಶ್ವರಿ ಸಹಿಸ್ಕೊಳ್ತಾ ಇರ್ಲಿಲ್ಲ. ನಂದಿನಿ ನನಗೊಬ್ಬಳಿಗೆ ಸೇರಿದ್ದು ಎನ್ನುವಂಥ ಮನಸ್ಥಿತಿ ಪಾಂಡಿ ಮಹೇಶ್ವರಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಕೂಲ್ನಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಗಲಾಟೆ ಅಂಥದ್ದೆಲ್ಲವನ್ನೂ ಕೂಡ ಮಾಡಿದ್ಲಂತೆ ಈ ಪಾಂಡಿ ಮಹೇಶ್ವರಿ. ಅಂದ್ರೆ ಅಷ್ಟರ ಮಟ್ಟಿಗೆ ಪೊಸೆಸಿವ್ನೆಸ್ ನೇಚರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಒಂದು ಹಂತ ಬರುತ್ತೆ. ಒಂದು ಹಂತಕ್ಕೆ ಬಂದ್ಮೇಲೆ, ಅಂದ್ರೆ ಸ್ವಲ್ಪ ಸಮಾಜದ ಬಗ್ಗೆ ಅರಿವು ಬಂದಾಗ ಅಥವಾ ಬೇರೆ ಬೇರೆ ಒಂದಷ್ಟು ತಿಳ್ಕೊಳ್ಳುವಂಥ ಮನಸ್ಥಿತಿ ಬಂದಾಗ ಪಾಂಡಿ ಮಹೇಶ್ವರಿ ಯೋಚನೆ ಮಾಡ್ತಾಳೆ, ನಾನು ನಂದಿನಿಯನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡ್ಬಾರ್ದು, ನಾನೇ ಮದುವೆ ಆಗಬೇಕು, ಹುಡುಗಿಯಾಗಿದ್ರೆ ನನಗೆ ಮದುವೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೀಗಾಗಿ ಲಿಂಗ ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಪಾಂಡಿ ಮಹೇಶ್ವರಿ ನಿರ್ಧಾರಕ್ಕೆ ಬರ್ತಾಳೆ. ಆದರೆ ಈ ನಿರ್ಧಾರದ ವಿಚಾರವನ್ನ ನಂದಿನಿಗೆ ತಿಳಿಸೋದಿಲ್ಲ, ಅಥವಾ ತನ್ನೊಳಗಡೆ ಏನು ಭಾವನೆ ಇದೆ ಎನ್ನುವಂಥ ಸಂಗತಿಯನ್ನ ಕೂಡ ನಂದಿನಿಗೆ ತಿಳಿಸೋದಿಲ್ಲ. ಹೀಗಾಗಿ ಇಲ್ಲಿ ನಂದಿನಿದ್ ಯಾವುದೂ ತಪ್ಪಿಲ್ಲ. ಅಂದ್ರೆ ಪಾಂಡಿ ಮಹೇಶ್ವರಿ ಲಿಂಗ ಪರಿವರ್ತನೆ ಮಾಡ್ಕೊಂಡ್ಬಿಟ್ಲು ನಂದಿನಿಗೋಸ್ಕರ ಅಂತ ನಾವು ಇಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ನಂದಿನಿದ ತಪ್ಪು ಅಂತಲೂ ಕೂಡ ನಾವು ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಈ ಪಾಂಡಿ ಮಹೇಶ್ವರಿ ಮನಸ್ಸೊಳಗಡೆ ಇದ್ದಂಥ ಭಾವನೆ ಯಾವುದು ಕೂಡ ನಂದಿನಿ ಗೊತ್ತಿರಲಿಲ್ಲ. ಯಾಕಂದ್ರೆ ನಂದಿನಿ ಅಂದ್ಕೊಳ್ತಾ ಇದ್ದೆ, ನಾನು ಹುಡುಗಿ ಅವಳು ಹುಡುಗಿ, ಈ ಹುಡುಗಿ ಹುಡುಗಿಯರ ನಡುವೆ ಏನು ಸ್ನೇಹ ಇರುತ್ತೆ ಅಷ್ಟು ಮಾತ್ರ ಇದೆ ಎನ್ನುವ ರೀತಿಯಲ್ಲಿ. ಈ ಪಾಂಡಿ ಮಹೇಶ್ವರಿ ಇದೇ ವಿಚಾರವನ್ನ ಮನೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಮನೆಯಲ್ಲಿ ಗಲಾಟೆ ಆಗತ್ತೆ. ಯಾರು ತಾನೇ ಮನೆಯಲ್ಲಿ ಒಪ್ಕೊಳ್ತಾರೆ? ಹುಡುಗಿ ಇದ್ದಿದ್ದು ಹುಡುಗ ಆಗಿ ಬದಲಾವಣೆ ಆಗ್ತೀನಿ ಅಂದಾಗ ಯಾರು ತಾನೇ ಒಪ್ಕೊಳ್ತಾರೆ? ಸಾಧ್ಯವೇ ಇಲ್ಲ. ಅಷ್ಟೊತ್ತಿಗಾಗಲೇ ಪಾಂಡಿ ಮಹೇಶ್ವರಿ ತನ್ನ ನಿರ್ಧಾರವನ್ನ ಗಟ್ಟಿಯಾಗಿ ತೆಗೆದುಕೊಂಡಾಗಿತ್ತು. ಹೀಗಾಗಿ ಮನೆಯಲ್ಲಿ ಗಲಾಟೆ ಆದಂಥ ಕಾರಣಕ್ಕಾಗಿ ಪಾಂಡಿ ಮಹೇಶ್ವರಿ ಮನೆ ಬಿಟ್ಟು ಹೊರಗಡೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ. ಆದರೆ ನಂದಿನಿ ಮಾತ್ರ ತನ್ನ ಪಾಡಿಗೆ ತಾನು ಮಧುರೈನಲ್ಲೇ ಓದ್ಕೊಂಡು ಅಂತಿಮವಾಗಿ ಓದೆಲ್ಲವೂ ಕೂಡ ಮುಗಿದ ನಂತರ ಚೆನ್ನೈನಲ್ಲಿ ಒಂದು ಕೆಲಸವನ್ನ ಹಿಡಿದು ಆರಾಮಾಗಿ ಕೆಲಸ ಮಾಡಿಕೊಂಡು ನಂದಿನಿ ಇದ್ಲು. ಇತ್ತ ಪಾಂಡಿ ಮಹೇಶ್ವರಿ ಕತೆ ಏನಾಗಿತ್ತು ಅಂದ್ರೆ, ಸದಾ ಕಾಲ ನಂದಿನಿದೇ ಜಪ ಮಾಡ್ತಾ ಇದ್ಲು. ಇದರ ನಡುವೆ MBAನ ಕೂಡ ಮುಗಿಸ್ಕೊಳ್ತಾಳೆ. ಅದರ ನಡುವೆಯೇ ಲಿಂಗ ಪರಿವರ್ತನೆಯನ್ನ ಮಾಡಿಕೊಳ್ತಾಳೆ, ಯಾರಿಗೂ ಹೇಳದ ರೀತಿಯಲ್ಲಿ. ಪಾಂಡಿ ಮಹೇಶ್ವರಿ ಇದ್ದಿದ್ದು ವೆಟ್ರಿಮಾರನ್ ಆಗಿ ಬದಲಾಗಿ ಬಿಡ್ತಾಳೆ. ಇನ್ಮೇಲಿಂದ ನಾನು ಆತ ಆತ ಅಂತ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಈಗಾಗಲೇ ಗಂಡಾಗಿ ಬದಲಾವಣೆ ಆದಂತ ಕಾರಣಕ್ಕಾಗಿ. ಗಂಡಾಗಿ ಬದಲಾದಂತಹ ವೆಟ್ರಿಮಾರನ್ ಅಂತಿಮವಾಗಿ ಬೆಂಗಳೂರಿನಲ್ಲಿ ಒಂದು ಕೆಲಸ ಸಿಗುತ್ತೆ. ಬೆಂಗಳೂರಿನಲ್ಲಿ ಒಳ್ಳೆ ಕೆಲಸವನ್ನು ಕೂಡ ಮಾಡ್ಕೊಂಡಿರ್ತಾನೆ. ಬೆಂಗಳೂರಿನ ಕೆಲಸದಿಂದ ಆತ ಸೀದಾ ನಂದಿನ ಹುಡ್ಕೊಂಡು ಚೆನ್ನೈಗೆ ಹೋಗ್ತಾನೆ. ಚೆನ್ನೈಗೆ ಹೋಗ್ತಾ ಇದ್ದ ಹಾಗೆ ನಂದಿನಿಗೆ ತಾನು ಲಿಂಗ ಪರಿವರ್ತನೆ ಮಾಡ್ಕೊಂಡಂತ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ. ಆದ್ರೆ ನಂದಿನಿಗೆ ಗೊತ್ತಾಗ್ಲಿಲ್ಲ, ಆಶ್ಚರ್ಯ ಆಗ್ಬಿಡುತ್ತೆ, ಯಾಕೆ ಹೀಗಾಗ್ಬಿಟ್ಲು ಇವಳು, ಅಷ್ಟು ಚೆನ್ನಾಗಿದ್ಲಲ್ಲ, ಆರಾಮಾಗಿದ್ಲಲ್ಲ, ಯಾವ ಕಾರಣಕ್ಕೆ ಲಿಂಗ ಪರಿವರ್ತನೆ ಮಾಡ್ಕೊಂಡ್ಲು ಯಾವುದೂ ಕೂಡ ಅರ್ಥ ಆಗ್ಲಿಲ್ಲ. ನಂದಿನಿ ತನ್ನ ಪಾಡಿಗೆ ತಾನಲ್ಲಿ ಚಿಕ್ಕಪ್ಪನ ಜೊತೆಗೆ ಇದ್ಲು, ಕೆಲಸಕ್ಕೆ ಹೋಗ್ಕೊಂಡು ಮನೇಲಿ ಆರಾಮಾಗಿದ್ಲು. ಇತ್ತ ಈ ವೆಟ್ರಿಮಾರನ್ ಅಂದ್ರೆ ಪಾಂಡಿ ಮಹೇಶ್ವರಿ ವೆಟ್ರಿಮಾರನಾಗಿ ಬದಲಾಗಿದ್ಲಲ್ಲ, ಈ ವೆಟ್ರಿಮಾರನ್ ಕೂಡ ಚೆನ್ನೈಗೆ ಹೋಗಿ ಅಲ್ಲಿ ಕೆಲಸವನ್ನು ಹುಡ್ಕೊಂಡು ಆರಾಮಾಗಿ ಇದ್ದ. ಆಗಾಗ ಇಬ್ರು ಕೂಡ ಭೇಟಿ ಆಗ್ತಾ ಇದ್ರು, ಪರಸ್ಪರ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲೇ ವೆಟ್ರಿಮಾರನ್ ಪರೋಕ್ಷವಾಗಿ ನಂದಿನಿಗೆ ಪ್ರಪೋಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆದ್ರೆ ನಂದಿನಿ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ. ಯಾಕಂದ್ರೆ ನಂದಿನಿಗೆ ಈತನ ಮೇಲೆ ಯಾವುದೇ ರೀತಿಯಾದಂಥ ಭಾವನೆಯೂ ಕೂಡ ಇರೋದಿಲ್ಲ. ಯಾಕಂದ್ರೆ ನಂದಿನಿ ನೋಡಿದ್ದು ವೆಟ್ರಿಮಾರನ್ನ ಹುಡುಗಿಯಾಗಿ, ಈಗ ದಿಢೀರ್ ಹುಡುಗನಾಗಿ ಬದಲಾವಣೆ ಆಗಿ ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂದಾಗ ಯಾರು ತಾನೇ ಒಪ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಅಥವಾ ನಂದಿನಿಗೆ ಈತನ ಒಳಗಡೆ ಹಿಂದಿನಿಂದಲೂ ಕೂಡ ಇಂಥ ಭಾವನೆ ಇತ್ತು, ನನಗೋಸ್ಕರವೇ ಲಿಂಗ ಪರಿವರ್ತನೆ ಮಾಡ್ಕೊಂಡಿದ್ದಾನೆ, ಯಾವ ವಿಚಾರವೂ ಕೂಡ ಗೊತ್ತಿಲ್ಲ, ಹೀಗಾಗಿ ನಂದಿನಿ ಒಪ್ಕೊಂಡಿಲ್ಲ. ಹೀಗಿರುವಾಗಲೇ ನಂದಿನಿ ಆರಾಮಾಗಿ ಬೇರೆ ಹುಡುಗರ ಜೊತೆಗೂ ಕೂಡ ಓಡಾಡ್ಕೊಂಡಿದ್ಲು. ಅಂದ್ರೆ ಫ್ರೆಂಡ್ಸ್ ಇರ್ತಾರಲ್ಲ ಮಾಮೂಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಕೊಲೀಗ್ಸ್ ಎಲ್ಲರೂ ಕೂಡ ಈ ರೀತಿಯಾಗಿ ನಂದಿನಿ ಓಡಾಡ್ಕೊಂಡಿದ್ಲು. ಆದ್ರೆ ವೆಟ್ರಿಮಾರನ್ ಎಷ್ಟೇ ಪರೋಕ್ಷವಾಗಿ ಪ್ರಪೋಸ್ ಮಾಡಿದ್ರು ಕೂಡ ನಂದಿನಿ ಮಾತ್ರ ಒಪ್ಕೊಳ್ಳಿಲ್ಲ. ಯಾವಾಗ ಇಂಥದ್ದೆಲ್ಲವೂ ಕೂಡ ಆಗುತ್ತೋ ಈ ಕಡೆ ಈ ವೆಟ್ರಿಮಾರನ್ ಅಲಿಯಾಸ್ ಪಾಂಡಿ ಮಹೇಶ್ವರಿ ಒಳಗೊಳಗೆ ಈ ರಾಕ್ಷಸ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನೆ. ನಂದಿನಿ ನನ್ನವಳು ಅಂದ್ರೆ ನನ್ನವಳೇ, ಯಾರಿಗೂ ನಾನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಎನ್ನುವಂಥ ಮನಸ್ಥಿತಿಗೆ ಬಂದು ಬಿಡ್ತಾನೆ. ಒಂದು ದಿನ ನಂದಿನಿಯ ಬರ್ತಡೇ ಇರುತ್ತೆ, ಅಂದ್ರೆ ನಾಳೆ ಬರ್ತಡೇ ಇರುತ್ತೆ. ಹಿಂದಿನ ದಿನ ನಿನಗೊಂದು ಸರ್ಪ್ರೈಸ್ ಕೊಡಬೇಕು ಅಂತ ನಂದಿನಿಯನ್ನ ಕರ್ಸ್ಕೊಳ್ತಾನೆ ಒಂದು ಕಡೆ. ನಂದಿನಿಯು ಕೂಡ ಆತನ ಮೇಲೆ ನಂಬಿಕೆ ಇಟ್ಟು ಬರ್ತಾಳೆ. ಯಾಕಂದ್ರೆ ಬಾಲ್ಯ ಸ್ನೇಹಿತರು, ಅತ್ಯಾಪ್ತ ಗೆಳತಿಯರಾಗಿದ್ದಂಥವ್ರು, ಹೀಗಾಗಿ ನಂಬಿಕೆ ಇಟ್ಟು ಬಂದು ಬಿಡ್ತಾಳೆ. ಒಂದು ದೊಡ್ಡ ಫೀಲ್ಡ್ಗೆ ಈ ವೆಟ್ರಿಮಾರನ್ ಕರ್ಸ್ಕೊಳ್ತಾನೆ. ಚೆನ್ನೈ ದಕ್ಷಿಣ ಉಪನಗರದ ಕೆಲ್ಲಂಬಾಕಂ ತಲಂಬೂರ್ ಎನ್ನುವಂಥ ಭಾಗಕ್ಕೆ ಕರ್ಸ್ಕೊಳ್ತಾನೆ. ಕರ್ಸ್ಕೊಂಡಾದ ನಂತರ ನಿನಗೇನೋ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಎಲ್ಲ ಹೇಳ್ತಾನೆ. ಅದನ್ನು ಕೂಡ ನಂದಿನಿ ನಂಬ್ತಾಳೆ. ಆತ ಏನ್ ಸರ್ಪ್ರೈಸ್ ಕೊಡ್ಬೋದು ಅಂತ ಕುತೂಹಲದಿಂದ ಕಾಯ್ತಿರ್ತಾಳೆ. ಬೆಳಿಗ್ಗೆಯಿಂದಲೂ ಕೂಡ ಇಬ್ರು ಒಂದಷ್ಟು ಅನಾಥಾಶ್ರಮಕ್ಕೆ ಹೋಗಿದ್ರು, ದೇವಸ್ಥಾನಕ್ಕೆ ಹೋಗಿದ್ರು, ಹೋಟೆಲ್ಗೆ ಹೋಗಿದ್ರು, ಬೇರೆ ಬೇರೆ ಕಡೆಗಳಲ್ಲಿ ಆರಾಮಾಗಿ ಖುಷಿ ಖುಷಿಯಾಗಿ ಸುತ್ತಾಡಿದ್ರು, ಒಂದಷ್ಟು ಚರ್ಚೆ ಅಂತದೆಲ್ಲವನ್ನೂ ಕೂಡ ಮಾಡಿದ್ರು. ಅಂತಿಮವಾಗಿ ಒಂದು ಫೀಲ್ಡ್ಗೆ ಬರ್ತಾರೆ. ರಾತ್ರಿಯ ಸಂದರ್ಭದಲ್ಲಿ ಆ ಫೀಲ್ಡ್ಗೆ ಬಂದು ಈಗ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ನಂದಿನಿಯ ಕಣ್ಣಿನ ಬಟ್ಟೆಯನ್ನ ಕಟ್ಟಿ ಬಿಡ್ತಾನೆ. ಕಣ್ಣಿನ ಬಟ್ಟೆಯನ್ನ ಕಟ್ಟಿ ಇದೊಂದು ಸ್ವಲ್ಪ ಮೋಜಿಗೆ ಹಿಂಗೆ ಮಾಡ್ತಿದ್ದೀನಿ ಅಂತ ಹೇಳಿ ಅವಳ ಕಾಲಿಗೂ ಚೈನ್ ಬಿಗಿದು ಕೈಗೂ ಕೂಡ ಚೈನನ್ನು ಬಿಗಿದು ಬಿಡ್ತಾನೆ. ನಂದಿನಿಗೆ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬರೋದಿಲ್ಲ ಇಂಥದ್ದೊಂದು ಕೆಲಸವನ್ನ ಮಾಡಬಹುದು ಅಂತ. ಚೈನೆಲ್ಲ ಬಿಗಿದಾದ ನಂತರ, ಕಣ್ಣಿಗೆ ಬಟ್ಟೆ ಕಟ್ಟ ಆದ ನಂತರ ಈ pandi maheshwari ಅಲಿಯಾಸ್ ವೆಟ್ರಿಮಾರನ್ ಬಾಲ್ಯದಿಂದ ತನ್ನೊಳಗಡೆ ಇದ್ದಂತಹ ಭಾವನೆ ಏನು, ನಾನು ಯಾಕೆ ಲಿಂಗ ಪರಿವರ್ತನೆ ಮಾಡಿಕೊಂಡೆ, ಯಾಕೆ ಪರೋಕ್ಷವಾಗಿ ಪ್ರಪೋಸ್ ಮಾಡ್ತಿದ್ದೀನಿ, ಎಲ್ಲವನ್ನು ಕೂಡ ನಂದಿನಿಗೆ ಹೇಳೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆಗ ನಂದಿನಿಗೆ ಒಳಗೊಳಗೆ ಆತಂಕ ಆಗೋದಿಕ್ಕೆ ಶುರುವಾಗತ್ತೆ. ನಂದಿನಿ ಆಗ್ಲೂ ಕೂಡ ಸ್ಪಷ್ಟವಾಗಿ ಹೇಳ್ಬಿಡ್ತಾಳೆ, ಸಣ್ಣಲ್ಲಿಂದಲೂ ಕೂಡ ನನಗೆ ಯಾವುದೇ ಭಾವನೆ ಇರಲಿಲ್ಲ, ನಿನ್ನನ್ನು ಹುಡುಗಿಯಾಗೇ ನೋಡ್ತಾ ಇದ್ದೆ, ನೀನು ಲಿಂಗ ಪರಿವರ್ತನೆ ಮಾಡಿಸ್ಕೊಂಡು ನನಗೋಸ್ಕರ ಅಂತ ನನಗೆ ಗೊತ್ತಿರಲಿಲ್ಲ, ಹಾಗೆ ಹೀಗೆ ಅಂತ ಅವಳು ತನ್ನೊಳಗಡೆ ಇದ್ದಂಥ ಭಾವನೆಯನ್ನು ಹೇಳೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಆಗ ವೆಟ್ರಿಮಾರನ್ ಇದ್ದಕ್ಕಿದ್ದ ಹಾಗೆ ಕುದ್ದು ಹೋಗಿಬಿಡ್ತಾನೆ. ಆಕೆಯ ಮೊಣಕಾಲು ಹಾಗೆ ಮೊಣಕೈ ಎರಡನ್ನೂ ಕೂಡ ಬ್ಲೇಡ್ನಿಂದ ಕುಯ್ದು ಬಿಡ್ತಾನೆ. ಆಕೆ ಕಿರ್ಚಾಡ್ತಾ ಇದ್ದ ಹಾಗೆ ಮೊದಲೇ ಅಲ್ಲೆಲ್ಲೋ ಸೀಮೆಎಣ್ಣೆ ತಂದು ಅಡಗಿಸಿಟ್ಟಿದ್ದ ಹಿಂದಿನ ದಿನ ಆ ಸೀಮೆಎಣ್ಣೆಯನ್ನ ಆಕೆಯ ಮೈ ಮೇಲೆ ಸುರಿದು ಆಕೆ ಜೀವಂತ ಆಗಿದ್ದಂತಹ ಸಂದರ್ಭದಲ್ಲೇ ಪೆಟ್ರೋಲನ್ನ ಹಚ್ಚಿ ಬಿಡ್ತಾನೆ. ಹೇಗಾಗ್ಬೇಡ, ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಲುಗಳಿಗೆ ಸರಪಳಿ ಬಿಗಿದು ಬೆಂಕಿ ಹಚ್ಚಿಬಿಟ್ರೆ ಅದು ಕೂಡ ಜೀವಂತವಾಗಿ. ಆಕೆ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಿದ್ದ ಹಾಗೆ ಆತ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ. ತಕ್ಷಣವೇ ಒಂದಷ್ಟು ಸುತ್ತಮುತ್ತ ಇದ್ದಂಥ ಜನ ಬರ್ತಾರೆ. ಜನ ಬರೋಷ್ಟ್ರಾಗಲೇ ಅವಳ ದೇಹ ಒಂದಷ್ಟು ಸುಟ್ಟು ಹೋಗಿರುತ್ತೆ. ಆಕೆ ಅಲ್ಲಿ ಹೆಸರನ್ನ ಹೇಳ್ತಾಳೆ, ಇಂಥವರಿಂದ ನನಗೆ ಇಂಥದ್ದೊಂದು ಎಡವಟ್ಟು ಆಯಿತು ಅಂತ ಹೇಳಿ ಆಕೆನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಆದರೆ ಆಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಒಟ್ಟಾರೆಯಾಗಿ ಈತನ ಹುಚ್ಚು ಪ್ರೀತಿಗೆ, ಈತನೋ ಈಕೆಯೋ, ಒಟ್ಟಾರೆಯಾಗಿ ಈ ವೆಟ್ರಿಮಾರನ್ ಹುಚ್ಚು ಪ್ರೀತಿಗೆ ನಂದಿನಿ ಬಲಿ ಆಗುವಂಥ ಪರಿಸ್ಥಿತಿ ಎದುರಾಯಿತು. ಇಲ್ಲಿ ನಾವು ನಂದಿನಿ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲವೇ ಇಲ್ಲ. ಈ ವೆಟ್ರಿಮಾರನ್ ತನ್ನೊಳಗಿದ್ದಂಥ ಆಸೆಯ ಹುಚ್ಚು ಪ್ರೀತಿಯಿಂದಾಗಿ ಓರ್ವ 24 ವರ್ಷದ ಹುಡುಗಿಯ ಪ್ರಾಣವನ್ನ ಬಲಿ ತೆಗೆದುಕೊಂಡು ಬಿಟ್ಟ. ವೆಟ್ರಿಮಾರನ್ MBA ಆಗಿತ್ತು, ನಂದಿನಿದು ಒಳ್ಳೆ ಎಜುಕೇಶನ್ ಮುಗಿದು ಸಾಫ್ಟ್ವೇರ್ ಇಂಜಿನಿಯರ್, ಇಬ್ಬರು ಕೂಡ ಬಹಳ ಚೆನ್ನಾಗಿದ್ರು. ಆದರೆ ಒಳಗಿದ್ದಂತಹ ಹುಚ್ಚು ಪ್ರೀತಿ ಇಂತಹ ರಾಕ್ಷಸ ಮನಸ್ಥಿತಿಗೆ ಬದಲಾಗುವಂತೆ ಮಾಡಿಬಿಡ್ತು. ಬಂಧುಗಳು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.